ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಆದಿಪರಾಶಕ್ತಿ ಅಥವಾ ಆದಿಶಕ್ತಿ ಮಂತ್ರ ಯಂತ್ರ ಅಂತ ಹೇಳಿದೆ. ಅದೇ ರೀತಿ ಇವತ್ತೊಂದು ಕಾಟೇರಿ, ಯಾರಿಗಾರು ತೊಂದರೆ ಆಗಿದ್ದರೆ, ದೇಹದಲ್ಲಿ ಭೂತ ಪ್ರೇತಗಳು ಸೇರಿಕೊಂಡಿದ್ದರೆ ಅವನ್ನ ಯಾವ ರೀತಿ ಓಡಿಸ್ಬೇಕು ಅನ್ನೋದು ಈ ಮಂತ್ರದ್ದು ಒಂದಿದು. ಯಾಕೆಂದರೆ ಈ ಮಂತ್ರನ ನೀವು ಭಾನುವಾರ ದಿವಸ ನೀವು ಸಿದ್ಧಿ ಮಾಡಿಕೊಂಡ್ರೆ ಇದನ್ನು ಯಾವತ್ತಾದರೂ ಆ ಕಾರ್ಯಕ್ಕೆ ನೀವು ಬಳಸ್ಕೋಬೋದು. ಹಾಗಾಗಿ ಈ ಒಂದು ಮಂತ್ರ ನಾನು ಕೊಡ್ತಾಯಿದ್ದೀನಿ. ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಮುಂದಕ್ಕೆ ಯಾವ ಭೂತ ಪ್ರೇತಗಳಿಗಾಗಲಿ, ಬ್ರಹ್ಮ ಪಿಶಾಚಿಗಳಿಗಾಗಲಿ, ಯಾವುದಕ್ಕೆ ಆಗಲಿ ಇದು ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕೆಂದರೆ ನಾವು ಅವತ್ತೇ ಕಲ್ತು ಅವತ್ತೇ ಮಾಡಲಿಕ್ಕಾಗಲ್ಲ. ಇಂಥವೆಲ್ಲ ನೀವೊಂದು ಡೈರಿಲೋ ಅಥವಾ ಒಂದು ರೆಕಾರ್ಡಿಂಗ್ ಮಾಡಿಕೊಂಡು ಅಥವಾ ಬರೆದಿಕ್ಕೊಂಡು ಇಟ್ಕೊಂಡ್ರೆ ನಿಮಗೆ ಮುಂದಿನ ಒಂದು ಇದರಲ್ಲಿ ನಿಮಗಿದು ಕೆಲಸಕ್ಕೆ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಇದು ನಾನು ಕೊಡ್ತಿರೋದು. ಬನ್ನಿ, ಇವತ್ತು ಇದನ್ನು ಯಾವ್ಯಾವ ರೀತಿಲಿ ಏನೇನು ಮಾಡಬೇಕಾಗುತ್ತೆ, ಹೆಂಗೆ ಮಾಡಬೇಕು ಇದನ್ನು ಅಂತ ನಾವು ತಿಳ್ಕೊಳ್ಳೋಣ. ಇದನ್ನು ಯಾರಿಗೆ ಅವ್ರಿಗೆ ದೇಹದಲ್ಲಿ ಗ್ರಹ ಹಿಡ್ದಿದೆಯೋ ಅಥವಾ ಭೂತ ಪ್ರೇತಗಳು ಹಿಡ್ದಿದೆಯೋ ಅಂಥವ್ರನ್ನ ಆ ಒಂದು ಒಂದು ಏನು ಅಂತಂದರೆ ಒಂದು ರಂಗೋಲೆ ಬರಿಬೇಕು. ಅಂದರೆ ಐದು ಥರದ ಬಣ್ಣದ ಬಣ್ಣದ ರಂಗೋಲೆ ಮಾಡ್ಕೋಬೇಕು. ಐದು ಥರದ ಪಂಚವರ್ಣದ ರಂಗೋಲೆಗಳನ್ನ ಮಾಡಿ ಇಟ್ಕೋಬೇಕು. ಅದನ್ನು ಮಾಡಿ ಇಟ್ಕೊಂಡು ಒಂದು ತ್ರಿಪುರ ಭೈರವಿ ತ್ರಿಪುರ ಭೈರವಿ ಯಂತ್ರವನ್ನು ವಿಭೂತಿಯಲ್ಲಿ ಅಥವಾ ರಂಗೋಲಿಯಲ್ಲಿ ಬರಿಬೇಕು. ಆ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ಜೀವ ಪ್ರತಿಷ್ಠಾಪನೆ ಅಂತ ಹೇಳ್ತೀವಿ ಅಥವಾ ಪ್ರಾಣ ಪ್ರತಿಷ್ಠಾಪನೆ ಅಂತ ಹೇಳ್ತೀವಿ. ನಾನು ನಿಮಗೆ ಮುಂದಿನ ಒಂದು ಇದರಲ್ಲಿ ನಮಗೆ ಇದೇ ಇದರಲ್ಲಿ ನಿಮಗೆ ತೋರಿಸ್ತೀನಿ, ಅದು ಆ ಚಕ್ರ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅದನ್ನು ಬರ್ಕೋಬೇಕಾಗುತ್ತೆ. ಕೊನೆಯದಾಗಿ ಅದು ಚಿತ್ರ ತೋರಿಸ್ತೀನಿ, ನೋಡ್ಕೊಳ್ಳಿ. ಇದನ್ನು ಆ ಒಂದು ಐದು ಥರದ ರಂಗೋಲಿಗಳಲ್ಲಿ ಆ ಒಂದು ಯಂತ್ರನ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಬರೆದು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ನಂತರ ಇದಕ್ಕೆ ಈ ಕೆಂಪು ಹೂಗಳಿಂದ ಕೆಂಪು ಹೂವು ಅಥವಾ ಒಂದು ಕೆಂಪು ಹೂವನೂ ಬೇಕು, ಮತ್ತು ಕೆಂಪು ಅಕ್ಷತೆಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಕೆಂಪು ಅಕ್ಷತೆ, ಕೆಂಪು ಹೂವು, ಇದರಿಂದ ಎಲ್ಲ ಪೂಜೆ ಮಾಡಿ ಇದಕ್ಕೆ ಧೂಪ ದೀಪ ಪೂಜೆ, ಒಂದು ಪ್ರಸಾದ ಇವೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಏನು ಮಾಡಬೇಕು, ಹುಣಸೆ ಹುಣಸೆದು ಆ ಕಡ್ಡಿಗಳು ಬಂದರೆ ಬರೀ ಕಡ್ಡಿ ಅಲ್ಲ, ಸೊಪ್ಪು ಸಮೇತ, ಅಂದರೆ ಸೊಪ್ಪು ಸಮೇತ ಹುಣಸೆ ಸೊಪ್ಪು ಸಮೇತ ಅಂದರೆ ಹುಣಸೆ ಬರಲು ಅಂತಂದರೆ ನಿಮ್ಗೆ ಅರ್ಥ ಆಗ್ಬೋದು ಅನಿಸುತ್ತೆ. ಹುಣಸೆ ಬರಲು ಅಂತಲೇ ಹೇಳ್ತೀನಿ ಇಲ್ಲಿ. ಅದರಲ್ಲಾಗಲಿ ಅಥವಾ ತೊಗಲಿನ ಬೇ ಬಾರು ಅಂತ ಹೇಳ್ತಾರೆ, ತೊಗಲಿನ ಬಾರು ಅಂತ ಹೇಳ್ತಾರೆ, ಅದರಲ್ಲಾಗಲಿ ಈ ಒಂದು ಏನು ಯಂತ್ರ, ಈ ಮಂತ್ರ ಏನು ಹೇಳ್ತೀನಲ್ವ, ಈ ಕೆರಡೆ ಈಗ ಏನು ನೋಡ್ತಾ ಇದ್ದೀರಲ್ವ ನೀವು, ಆ ಮಂತ್ರನ ಆ ಮಂತ್ರದಿಂದ ಮಂತ್ರಿಸ್ಬೇಕು. ಮಂತ್ರಿಸಿ ಈ ಒಂದು ತ್ರಿಪುರ ಭೈರವ ಯಂತ್ರದ ಮೇಲೆ ಹೊಡಿತಾ ಇರಬೇಕು. ಅಂದರೆ ಯಂತ್ರದ ಮೇಲೆ ಅಂದರೆ ಏನು ಅಲ್ಲಿ ಬರ್ದಿರ್ತೀರಲ್ವ, ನೆಲದಲ್ಲಿ ಏನು ಅಂತ ಬರ್ದಿರ್ತೀರಲ್ವ ಯಂತ್ರನ, ಆ ಯಂತ್ರದ ಮೇಲೆ ಈ ಮಂತ್ರನ ಹೇಳ್ಕೊಂಡು ನೀವು ಆ ಹುಣಸೆ ಬರಲ್ನಲ್ಲಿ ಹೊಡಿಬೇಕು, ಯಂತ್ರಕ್ಕೆ ಹೊಡಿಬೇಕು. ಆವಾಗ ಏನಾಗುತ್ತೆ, ಅವರು ಏನು ಅಲ್ಲಿ ಗ್ರಹ ಹಿಡಿದವ್ರು ಕೂತಿರ್ತಾರಲ್ವ ಅವ್ರಿಗೆ ಇದು ಏಟು ಬೀಳ್ತಾ ಇರುತ್ತೆ. ಅಂದರೆ ನೀವು ಅವ್ರಿಗೆ ಅಲ್ಲಿ ಒಂದು ಯಂತ್ರಕ್ಕೆ ಹೊಡಿತಾ ಇದ್ದರೆ ಇವ್ರಿಗಿಲ್ಲಿ ಏಟು ಬೀಳ್ತಾ ಇರುತ್ತೆ. ಅವಾಗ ಅವ್ರು ಏನು ಮಾಡ್ತಾರೆ, ಗ್ರಹ ಹಿಡಿದವರು ಹೆಂಗ್ಸಾಗ್ಬೋದು ಗಂಡಸಾಗ್ಬೋದು, ಅವ್ರ ಮೈ ಮೇಲೆ ಆ ಒಂದು ಏನು ನೀವು ಹೊಡೆದಂಥದ್ದು ಒಂದು ಗುರುತು ಏನು ಅಂದರೆ ಆ ಬೊಬ್ಬೆಗಳು ಅಥವಾ ಬಾಸುಂಡೆಗಳು ಅಂತ ಏನು ಹೇಳ್ತೀವಿ, ಅವು ಕಾಣ್ತವೆ. ಅವು ಕಾಂಡಾಗ ಅವು ನೀವು ಇದನ್ನು ಹೇಳಿ ಇದನ್ನು ಅವ್ರಿಗೆ ಬಿಟ್ಟು ಹೋಗೋ ರೀತಿ ನೀವು ಅದನ್ನು ಹೇಳಿ ಅದನ್ನು ಬಿಡಿಸ್ಬೇಕು. ಇದು ಹೇಳ್ತಾ ಇದ್ದಂಗೆ ಅವು ಬಿಟ್ಟು ಓಡೋಗ್ತವೆ, ಯಾಕೆಂದರೆ ಏಟು ಬೀಳ್ತಾ ಇರುತ್ತೆ. ಈ ಒಂದು ಚಕ್ರಕ್ಕೆ ಹೊಡೆದಾಗ ಅವಕ್ಕಲ್ಲಿ ಬೊಬ್ಬೆಗಳು ಬರೋ ಥರ ಬರ್ತಾ ಇದೆ, ಅವು ಅಲ್ಲಿ ಕಿರ್ಚಾಡ್ತವೆ, ಬಿಟ್ಟು ಹೋಗ್ತೀನಿ ಅನ್ನೋ ಥರ. ಅದು ಮಂತ್ರ ನೀವು ಸಿದ್ಧಿ ಮಾಡ್ಕೊಂಡು ಹೆಂಗೆ ಸಿದ್ಧಿ ಮಾಡ್ಕೊಳ್ತೀರೋ ಆ ರೀತಿಯಾಗಿ ಇದು ಕೆಲಸ ಮಾಡುತ್ತೆ. ಸುಮ್ಮನೆ ಒಂದು ಹೇಳ್ಕೊಂಬಿಟ್ಟು ಅದನ್ನು ಇಟ್ಕೊಂಬಿಟ್ರೆ ಕೆಲ್ಸಕ್ಕೆ ಬರೋದಿಲ್ಲ, ಅದು ಸರಿಯಾದ ರೀತಿಲಿ ಸಿದ್ಧಿ ಮಾಡ್ಕೋಬೇಕು. ಇದು ಯಾಕೆ ನಾನು ಇಂಥವನ್ನೆಲ್ಲ ಈಗ ನಾನು ಕೊಡ್ತಾ ಇದ್ದೀನಿ ಅಂತಂದರೆ, ಭಾನುವಾರ ಅಮಾವಾಸ್ಯೆ ಅಪರೂಪವಾಗಿ ಬೀಳೋ ಅಂಥದ್ದು ಇದೆಲ್ಲ, ಹಾಗಾಗಿ ಈ ಒಂದು ಮಂತ್ರ ನಾನು ಕೊಡ್ತಾ ಇದ್ದೀನಿ. ಕಳೆದ ವೀಡಿಯೋದಲ್ಲಿ ಕೂಡ ನಾನು ಕೊಟ್ಟಿದ್ದೆ, ಅದು ಕೂಡ ಒಂದು ಅದ್ಭುತವಾಗಿ ಕೆಲಸ ಮಾಡೋವಂಥದ್ದು. ಇದು ಕೂಡ ಈ ಒಂದು ಭೂತ ಪ್ರೇತಗಳಿಗೆ, ಗ್ರಹಗಳಿಗೆ ಇವೆಲ್ಲ ಬರೋ ಅಂಥದ್ದು ಇದು. ಇದನ್ನು ಈ ಮಂತ್ರನ ಹೇಳ್ಕೊಂಡು ನೀವು ಆ ಒಂದು ಯಂತ್ರಕ್ಕೆ ನೀವು ಹೊಡಿಬೇಕಾಗುತ್ತೆ. ಆ ಯಂತ್ರನ ಈಗ ನಾನು ತೋರಿಸ್ತೀನಿ ಯಾವುದು ಅಂತ ನೋಡ್ಕೊಳ್ಳಿ. ಈಗ ನೋಡಿ ವೀಕ್ಷಕರೇ, ಇದು ಈ ಯಂತ್ರ, ಇದು ಅಘೋರ ಜ್ವಾಲ ಭೈರವಿ ಭೈರವ ಯಂತ್ರ ಅಂತ ಬರುತ್ತೆ. ಇದಕ್ಕೆ ಈ ಒಂದು ಈ ರೀತಿ ಚಿತ್ರನ ಬರ್ಕೋಬೇಕು. ನಾನು ಏನು ಹೇಳಿದ್ದೀನಿ, ಐದು ಥರದ ರಂಗೋಲಿಗಳಿಂದ ಇದನ್ನು ತಯಾರು ಮಾಡಿ ಬರ್ಕೋಬೇಕು. ಇದನ್ನು ಬರೆದು ಆ ಮಧ್ಯದಲ್ಲಿ ಇವ್ರನ್ನ ಕೂರ್ ಕೂರಿಸ್ಬೋದು, ಅಥವಾ ನಿಮ್ಮ ಕ ಅಲ್ಲಿ ಎದುರುಗಡೆ ಕೂರಿಸಿ ಕೂಡ ಈ ಒಂದು ಹುಣಸೆಯ ಬರಲು ಏನು ಹೇಳಿದ್ರಲ್ಲ, ಆ ಹುಣಸೆ ಬರಲು ತೊಗೊಂಡು ಅದಕ್ಕೆ ಹೊಡಿಬೋದು. ಅಂದರೆ ಈ ಇದಕ್ಕೆ ಹೊಡೆದಾಗ ಅವ್ರಿಗದು ಏಟು ಬಿದ್ದಂಗೆ ಆಗುತ್ತೆ. ಇದು ಸರಿಯಾಗಿ ಅಕ್ಷರ ಕೂಡ ಕಾಣ್ತಾ ಇದೆ. ಇದು ನಿಮಗೆ ಕಾಣಿಸಿಲ್ಲ ಅಂದರೆ ನೀವು ಸ್ವಲ್ಪ ಜೂಮ್ ಮಾಡ್ಕೊಂಡು ಕೂಡ ನೋಡ್ಕೋಬೋದು. ಜೂಮ್ ಮಾಡಿದ್ರೆ ನಿಮ್ಗೆ ಅಕ್ಷರಗಳು ಕಾಣುತ್ತೆ. ಅಂದರೆ ಇದೆಲ್ಲ ತೆಲುಗಲ್ಲಿರುತ್ತೆ, ತೆಲುಗಲ್ಲಿರೋದ್ರಿಂದ ಅದೇನು ಅಂಥದ್ದಿಲ್ಲ, ಕಾಣಿಸುತ್ತೆ, ನೀಟಾಗಿ ಗೊತ್ತಾಗುತ್ತೆ ಅಕ್ಷರಗಳು ಏನು ಬರ ಇದಾಗಂಗಿಲ್ಲ. ನೋಡಿ, ಇಲ್ಲ ಬೇಕಾದ್ರೆ ಹೇಳ್ತೀನಿ. ಓಂ ಹಂ ಅಶಿತಾಂಗ ಭೈರವಾಯ ನಮಃ ಅಂತ ಹಿಂಗೆಲ್ಲ ಸುತ್ತು ಬರುತ್ತೆ ಇದು. ಇದನ್ನು ನೋಡಿಕೊಂಡು ನೀವು ಸರಿಯಾಗಿ ರೀತಿಲಿ ಈ ಒಂದು ಚಿತ್ರನ ಬರ್ಕೋಬೇಕಾಗತ್ತೆ. ಈ ಚಿತ್ರ ಭಾಳ ಪ್ರಮುಖವಾದದ್ದು. ಇವೆಲ್ಲ ಈಗಿನದಲ್ವೇ ಅಲ್ಲ, ಇದೆಲ್ಲ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಅದ್ಭುತವಾದಂಥ ಒಂದು ಚಕ್ರಗಳಿವೆಲ್ಲ. ಇದನ್ನು ನೀವು ಬರೆದು ಯಾವುದ್ರಲ್ಲಾದರೂ ಒಂದು ಇಟ್ಕೊಂಡ್ರೆ ಮುಂದಕ್ಕೆ ನಿಮಗೆ ಎಲ್ಲ ಕೆಲಸ ಕೂಡ ಬರುತ್ತೆ. ನಾನು ವೀಡಿಯೋಗಳು ನೋಡಿಕೊಂಡೆ ನಾನು ಅವಾಗ ಅವಾಗ ನಾನು ಮಾಡ್ತೀನಿ ಅಂದರೆ ಒಂದೊಂದು ಸಾರಿ ಈ ವಿಡಿಯೋಗಳು ಯಾವುದು ನಿಮಗೆ ಸಿಕ್ಕಲ್ಲ, ತಪ್ಪೋಗುತ್ತೆ. ಯಾಕೋ ಕೆಲವು ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾವುದು ಕೆಲವೊಂದು ನಮಗೆ ಸಿಗ್ತಾನೆ ಇಲ್ಲ, ಅದು ಭಾಳ ಹುಡುಕಿ ಹುಡುಕಿ ಸಾಕಾಯಿತು, ಅದು ಸಿಕ್ಕಿಲ್ಲ, ಮತ್ತೆ ಕೊಡಿ ಮತ್ತೆ ಕೊಡಿ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಇಂಥವನ್ನೆಲ್ಲ ನೀವು ಒಂದು ಡ್ರಾಯಿಂಗ್ ಮಾಡಿ ಬರೆದಿಟ್ಕೊಂಡ್ರೆ ಮುಂದಕ್ಕೆ ನಿಮಗೆ ಅನುಕೂಲಗಳು ಬೇಕಾಗುತ್ತೆ ವೀಕ್ಷಕರೇ. ಇದನ್ನು ನೋಡಿ, ಇದನ್ನು ಈ ರೀತಿ ಮಾಡಿ ಅಂತ ಎಂಥ ಕೆಟ್ಟ ಗ್ರಹಗಳಿದ್ರು ಇದನ್ನು ಮಾಡಿದಾಗ ಬಿಟ್ಟು ಹೋಗುತ್ತೆ. ಹ್ಞೂ ವೀಕ್ಷಕರೇ, ಈ ಒಂದು ಅದ್ಭುತವಾದಂಥ ಚಕ್ರ, ಅಘೋರ ಭೈರವಿ ಚಕ್ರ ಕೊಟ್ಟಿದ್ದೀನಿ. ಅದನ್ನು ನೀವು ಸದುಪಯೋಗ ಮಾಡಿಸ್ಕೊಂಡು ಸಾಕಷ್ಟು ಜನಗಳಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ಯಾರಿಗಾದ್ರೂ ಪಾಪ ಗೊತ್ತಿಲ್ಲದಿರೋ ಅಂಥವ್ರಿಗೆ ಇದನ್ನು ಒಂದು ಪಾಸ್ ಮಾಡಿ, ಅಂದರೆ ಶೇರ್ ಮಾಡಿ. ಏನೇ ಒಂದು ನಿಮಗೆ ಅದರಲ್ಲಿ ಪ್ರಶ್ನೆ ಇತ್ತು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಬಾಂಧವರೇ.